ಸಮಸ್ತ ಕರ್ನಾಟಕದ ಜನತೆಗೆ Consumer Bharat Newsಗೆ ಸ್ವಾಗತ. ನಾನು MR Talageri. ವೀಕ್ಷಕರೇ, ಇಂದು ನಾವು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಸಿದ್ದಾಪುರ ಗ್ರಾಮದಲ್ಲಿದ್ದೇವೆ. ಕಾರಣ ಇಷ್ಟೇ, ಡಿಸೆಂಬರ್ 29ರಂದು ಕರ್ನಾಟಕ ಸಾರಿಗೆ ಸಚಿವರು, ಮುಜರಾಯಿ ಸಚಿವರು ಮಾನ್ಯ ಶ್ರೀ ರಾಮಲಿಂಗ ರೆಡ್ಡಿಯವರು ಸಿದ್ದಾಪುರ ಗ್ರಾಮದ ರೈತ ಹೋರಾಟಗಾರ, ರೈತ ಮುಖಂಡರಾದ ದುಂಡಪ್ಪ ಜೀರ್ಗಾಳ್ ಅವರ ಮನೆಗೆ ಭೇಟಿ ನೀಡಿದ ಬೆನ್ನಲ್ಲೇ ಇಂದು ಅವರ ಮನೆಗೆ Consumer Bharat News ರೈತ ಮುಖಂಡರಾದ ದುಂಡಪ್ಪ ಜೀರ್ಗಾಳ್ ಅವರ ಅನಿಸಿಕೆ ಮತ್ತು ಸಚಿವರ ಭೇಟಿ ಹಿನ್ನೆಲೆ ಏನಿತ್ತು, ಅವರ ಬಾಂಧವ್ಯತೆಗಳು ಏನು, ಆಗಮಿಸಿದ ಸಚಿವರಿಗೆ ಗ್ರಾಮದ ಗುರು ಹಿರಿಯರು ಏನಾದರೂ ಬೇಡಿಕೆಗಳು ಇಟ್ಟಿದ್ದಾರಾ, ಸಚಿವರ ಮನೆಗೆ ಬಂದಾಗ ರೈತ ಮುಖಂಡರಿಗೆ ಏನು ಅನಿಸಿತು ಎಂಬ ಸಂಪೂರ್ಣ ಮಾಹಿತಿಯನ್ನು ಅವರಿಂದ ಪಡೆಯೋಣ ಬನ್ನಿ.
ಡಿಸೆಂಬರ್ 29ನೇ ತಾರೀಕ ಹೇಮರೆಡ್ಡಿ ಕಲ್ಯಾಣ ಮಂಟಪದ ಅಡಿಗಲ್ ಸಮಾರಂಭ ಇತ್ತು ಜಮಖಂಡಿ ಒಳಗ. ಆ ಕಾರ್ಯಕ್ರಮಕ್ಕ ಉದ್ಘಾಟಕರಾಗಿ ಒಂದು ಗೆಸ್ಟ್ ಆಗಿ ರಾಮಲಿಂಗಾರೆಡ್ಡಿ ಸರ್ ಬರಾಕತ್ತಿದ್ರ ಜಮಖಂಡಿಗೆ. ಆ ಬರುವಂತ ಸಂದರ್ಭದಾಗ ನನ್ನ ಗಮನಕ್ಕೂ ಬರಂತೆ ಸರ್ಗೆ ಕರೆ ಮಾಡಿ ನಾನು, ಸರ್ ಇಲ್ಲ ನೀವು ಮದುವೆ ಕಾರ್ಯಕ್ರಮಕ್ಕೂ ಬಂದಿದ್ದಿಲ್ಲ, ಒಂದಿಟ್ಟು ಮನೆಗೆ ಬಂದು ಹೋಗ್ಬೇಕಣ್ಣ ಅಂತಲೇ. ಸರಿ ಆಯ್ತಪ್ಪ, ನಾನು ಆಗ ಬರಕಾಗಿದ್ದಿಲ್ಲ, ನಾನು 100% ಮನೆಗೆ ಬಂದು ಹೊಕ್ಕನು ಅಂತ ಹೇಳಿಬಿಟ್ಟ. ಅಲ್ಲಿ ಕಾರ್ಯಕ್ರಮ ಮುಗಿಸಿಬಿಟ್ಟ ಒಂದು 10 ನಿಮಿಷ ಮನೆಗೆ ಬಂದ, ಸ್ವಲ್ಪ ಕಾಫಿ ಕುಡ್ದ, ಒಂದು ಕುಶಲೋಪಚಾರ ವಿಚಾರ ಮಾಡಿಬಿಟ್ಟು ಸಾಹೇಬ್ರು ಹೋದ್ರಿ. ಇದು ಯಾವುದು ರಾಜಕೀಯದ್ದು ಅಲ್ಲ, ಯಾವುದೇ ರೀತಿ ಕೆಲಸದ ಮೇಲೂ ಕರ್ಸಿದ್ದಿಲ್ಲ. ಏನೋ ಒಂದು ಅವ್ರದ್ದು ನಮ್ದು ಬಹಳ ವರ್ಷದ ಸಂಬಂಧ ಐತಿ, ಒಂದು 10-12 ವರ್ಷದ್ದು. ರೆಡ್ಡಿ ಜನಸಂಘದ ಸದಸ್ಯ ಅದನ್ನ ನಾನು ಬೆಂಗಳೂರಲ್ಲಿ. ಹಿಂಗಾಗಿ ಬಿಟ್ಟು ಅವ್ರ ತೇಕ ಹೋಗೋದು ಬರೋದು ಎಲ್ಲ ಕೆಲಸ ಮಾಡೋದು ಮಾಡ್ತಾನೋ. ಅವ್ರು ಈಗಾಗಲೇ ಮಲ್ಲಮ್ಮನ ಗುಡಿ ಏನು ಕುಂಚನೂರು ರೋಡ್ ಒಳಗ ಐತೆ, ಆ ಗುಡಿ ಉದ್ಘಾಟನೆಗೆ ಬಂದೆ. ಈಗೂ ಸುಮಾರು ವೈಯಕ್ತಿಕನು ಒಂದು 50 ಲಕ್ಷ ಎಲ್ಲರೂ ರೆಡ್ಡಿ ಜನಸಂಘದಿಂದ ಘೋಷಣೆ ಮಾಡಿದಾರು. ಮತ್ತೆ ಅದಕ್ಕಿಂತ ಮುಂಚೆ ಏನದು ಕಲ್ಯಾಣ ಮಂಟಪ ಆಗುವ ಸಂದರ್ಭದೊಳಗೆ ಸುಮಾರು ಒಂದು 2-3 ಕೋಟಿ ರೂಪಾಯಿ ಸಾಹೇಬರಿಂದ ವೈಯಕ್ತಿಕನೂ ಆತು, ಒಂದು ಅವರ ಇಲಾಖೆಯಿಂದನೂ ಆತು, ಸಾಕಷ್ಟು ಕೊಟ್ಟಿದ್ದಾರು. ಮತ್ತೆ ಅದೇ ರೀತಿ ನಮ್ಮೂರ್ದು ಹನುಮಾನ್ ಗುಡಿದು, ಇಟೋಬಾನ್ ಗುಡಿದು, ಏನ್ ಇಲ್ಲಿ ಟ್ರಸ್ಟ್ ಗುಡಿದಾವಲ್ಲ, ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟಂತ ಅನುದಾನಗಳನ್ನು ಅವನು ನಾವು ಮನವಿ ಮಾಡಿದೀವಿ. ಅದೇ ರೀತಿ ಅವ್ರ ಸಾಹೇಬರು ಭರವಸೆ ಕೊಟ್ಟಿದ್ದಾರೆ, ನಾನು ಸ್ಯಾಂಕ್ಷನ್ ಮಾಡ್ತೇನಪ್ಪ ಅಂತ ಭರವಸೆ ಕೊಟ್ಟಿದ್ದಾರೆ. ಅದೇ ರೀತಿ ಊರ್ ಹಿರಿಯರು ಬಂದ ಅವ್ರಿಗೆ ಗೌರವ ಮಾಡಿ, ಗೌರವ ಸಲ್ಲಿಸಿ, ಅವ್ರಿಗೆ ಒಂದು ಗ್ರಾಮ ದೇವತೆಯ ಫೋಟೋ ನೀಡಿ ಸತ್ಕರಿಸಿದ್ರು. ಎಲ್ಲ ಗುರು ಹಿರಿಯರು ಬಂದು, ಸ್ನೇಹಿತರು ಬಂದು ಆ ಕಾರ್ಯಕ್ರಮದೊಳಗೆ ಎಲ್ಲರೂ ಭಾಗವಹಿಸಿದ್ರು. ಮನೆಗೆ ಬಂದ ಒಬ್ಬ ಸಾಧಾರಣ ಮನುಷ್ಯನ ಮನೆಗೆ, ಒಬ್ಬ ರೈತನ ಮನೆಗೆ ರಾಜ್ಯದ ಗಣವೆತ್ತ ಸರ್ಕಾರದ ಮುಜರಾಯಿ ಇಲಾಖೆ ಹಾಗೂ ಸಾರಿಗೆ ಇಲಾಖೆ ಮಂತ್ರಿಗಳು ಬಂದು ಕುಶಲೋಪಚಾರ ವಿಚಾರ ಮಾಡಿದರು. ಅವ್ರಿಗೆ ನನ್ನ ವೈಯಕ್ತಿಕವಾಗಿ ಒಂದು ಧನ್ಯವಾದಗಳನ್ನ ಅರ್ಪಿಸ್ತನು. ಅವ್ರ ಜೊತೆ ಬಂದಿರತಕ್ಕಂಥ ಕೃಷ್ಣಾರೆಡ್ಡಿ ಅವರು ಮತ್ತೆ ಶೇಖರ್ ರೆಡ್ಡಿ ಅವರು, ಸಚಿನ್ ನಾಯ್ಕ್ ಅವರು, ಈರಣ್ಣ ಪಾಟೀಲ್ ಅವರು, ಅವ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತನು. ಅದೇ ರೀತಿ ನಮ್ಮ ಊರು ಹಿರಿಯರು, ನಮ್ಮ ಊರಿಗೆ ಬಂದಿರತಕ್ಕಂಥ ರಾಮಲಿಂಗಾರೆಡ್ಡಿ ಸಾಹೇಬರಿಗೆ ಊರು ಹಿರಿಯರ ಪರವಾಗಿ ನಾನು ಅವ್ರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ನೋಡಿದ್ರಲ್ಲ ವೀಕ್ಷಕರೇ, ಇದು ರೈತ ಮುಖಂಡ ದುಂಡಪ್ಪ ಜೀರಗಾಳ ಅವರ ಅನಿಸಿಕೆ ಮತ್ತು ಮನದಾಳದ ಮಾತುಗಳು. ಎಲ್ಲಿ ಬೆಂಗಳೂರು, ಎಲ್ಲಿ ಸಿದ್ದಾಪುರ, ಒಬ್ಬ ಸಾಮಾನ್ಯ ರೈತ ಮುಖಂಡರನ್ನು ಗುರುತಿಸಿ ಅವರ ಮನೆಗೆ ಒಂದು ಭೇಟಿ ಕೊಟ್ಟು ಕುಶಲೋಪಚಾರವನ್ನು ವಿಚಾರಿಸಿ ಗ್ರಾಮದ ಜನರ ಮನಸ್ಸನ್ನು ಗೆದ್ದ ಮುಜರಾಯಿ ಮತ್ತು ಸಾರಿಗೆ ಸಚಿವರು. ಇದು ಒಂದಿಷ್ಟು ಮಾಹಿತಿ ನಿಮ್ಮ ಮುಂದೆ Consumer Bharat News ಮೂಲಕ.